ವೀಕ್ಷಕರೇ ನಮಸ್ಕಾರ, pachu world ಚಾನಲಿಗೆ ನಿಮಗೆಲ್ಲರಿಗೂ ಸ್ವಾಗತ ಸ್ನೇಹಿತರೆ. ಇವತ್ತು ನಾವು ಕಾಳುಮೆಣಸಿನ ಗಿಡ ಸ್ವಲ್ಪ ತಗೊಂಡೋಗೋಣ ಅಂತ ಬಂದಿದ್ದೀವಿ. ನಾನು ಹಿಂದಿನ ಸಲ ಒಂದು ನರ್ಸರಿದು ನಿಮಗೆ ಕಾಂಟ್ಯಾಕ್ಟ್ ನಂಬರು ಅದ್ರ ಬಗ್ಗೆ ಎಲ್ಲ ತಿಳಿಸಿದ್ದೆ ನಾನು. ಇವತ್ತು ಅದೇ ನರ್ಸರಿಗೆ ಬಂದಿದ್ದೀನಿ. ಸ್ವಲ್ಪ ಕಾಳುಮೆಣಸಿನ ಗಿಡ ಬೇಕಿತ್ತು, ಅವ್ರು ಆಗಸ್ಟ್ ನಂತರ ಕೊಡೋದು ಅಂತ ಹೇಳಿದರು, ಅದಕ್ಕೆ ತಗೊಂಡೋಗೋಣ ಅಂತ ಬಂದಿದ್ದೀವಿ. ಗಿಡ ಎಲ್ಲ ಹೇಗಿದೆ ಏನಂತ ಗೊತ್ತಿಲ್ಲ, ಹೋಗಿ ನೋಡಬೇಕೀಗ. ಬನ್ನಿ ನೋಡ್ಕೊಂಡು ಬರೋಣ, ಹಾಗೆ ಗಿಡ ಎಲ್ಲ ಹೇಗಿದೆ ಅಂತ ನೋಡಿ. ಹಾಗೆ ನಾವು ಕಾರ್ ತಂದಿದ್ದೀನಿ, ಕಾರಿಗೆ ಲೋಡ್ ಮಾಡಿಸ್ಕೊಂಡು ಬರ್ತಿದ್ದೀನಿ. ನನಗೇನು ತುಂಬ ಗಿಡ ಬೇಡ, ಒಂದು 200-300 ಗಿಡ ಅಷ್ಟೇ ಸ್ನೇಹಿತರೆ. ಅದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ಇದು ಹಲಸಿನ ಗಿಡ, ಕಸಿ ಗಿಡ. ಇದು ಕಸಿ ಮಾಡಿರುವಂಥ ಗಿಡಗಳನ್ನ ನೆಟ್ಟಿದ್ದಾರೆ. ಇಷ್ಟಿಷ್ಟು ಎತ್ತರ ಆಗಿದೆ. ಇದನ್ನು ನೋಡಿ ಹಾಗೆ ಸತ್ತೋದಂಗೆ ಕಾಣುತ್ತೆ. ಮೋಸ್ಟ್ಲಿ ಮಳೆ ಜಾಸ್ತಿ ಆಯಿತು, ಅದಕ್ಕೆ ಮೇಲೆಲ್ಲ ಚಿಗುರಿದೆ, ಕೆಳಗಡೆ ಎಲ್ಲ ಸತ್ತೋದಾಗ ಕಾಣ್ತಾ ಇದೆ. ಆಲ್ಮೋಸ್ಟು ಈ ಅಡಿಕೆ ಗಿಡಗಳೆಲ್ಲ ತುಂಬ ಖಾಲಿಯಾಗಿದೆ. ಹೊಸದಾಗಿ ಬಂದಿರುವಂಥ ಗಿಡಗಳೆಲ್ಲ ತುಂಬ ಖಾಲಿಯಾಗಿದೆ. ಇನ್ನು ಸಣ್ಣ ಗಿಡಗಳನ್ನೆಲ್ಲ ಆರಿಸಿ ಬಿಟ್ಟಿರುವಂಥದ್ದು ಇದೆ ನೋಡಿ. ಇದೆಲ್ಲ ಅಡಿಕೆ ಗಿಡಗಳು ಇನ್ನೂ ಬರಬೇಕು. ಇದೆಲ್ಲ ಇನ್ನು ಚಿಕ್ಕ ಅಡಿಕೆ ಗಿಡಗಳು. ಕಾಫಿ ಗಿಡಗಳು ತುಂಬ ಖಾಲಿಯಾಗಿದೆ. ಕಾಫಿ ಗಿಡಗಳು ಅಂದರೆ ಇದೆ ರೀಸೆಂಟಾಗಿ. ಕಾಳುಮೆಣಸಿನ ಗಿಡ ಮಾತ್ರ ಏನಾಗಿದೆ ಗೊತ್ತಿಲ್ಲ, ನೋಡಬೇಕು. ನೋಡಿ, ಇದೆಲ್ಲವೂ ಕಾಫಿ ಗಿಡ. ಕಾಫಿ ಗಿಡ ತುಂಬ ಇದೆ, ಅಲ್ಲಿವರೆಗೂ ಇದೆ ನೋಡಿ. ಕಾರ್ ಇಲ್ಲಿ ನಿಲ್ಲಿಸಿದ್ದೀನಿ. ನೆಕ್ಸ್ಟು ಲೋಡ್ ಮಾಡ್ಕೊಂಡು ಹೋಗ್ಲಿಕ್ಕೆ ಸುಲಭ ಆಗುತ್ತೆ. ಇಲ್ಲೇ ಕಾಳುಮೆಣಸಿನ ಗಿಡ ಇರೋದು ಸ್ನೇಹಿತರೆ. ಕಾಳುಮೆಣಸಿನ ಗಿಡ ಇದೆ, ಆದರೆ ಒಂದು ಸ್ಟೆಪ್ಪು ಕಾಳುಮೆಣಸಿನ ಗಿಡ ಖಾಲಿಯಾಗಿದೆ. ಅಂದರೆ ತುಂಬ ಎತ್ತರ ಬಂದಿದ್ದು, ಹೊಸ ಚಿಗುರು ತುಂಬ ಉದ್ದ ಬಂದಿದ್ದ ಗಿಡಗಳೆಲ್ಲ ಖಾಲಿಯಾಗಿದೆ ಅಂತೆ. ಈಗ ಈ ರೀತಿ ಗಿಡಗಳಿದೆ, ಇದರಲ್ಲೇ ಯಾವುದು ಉದ್ದ ಇದೆ ಅದನ್ನು, ಹೊಸ ಚಿಗುರು ಯಾವುದು ತುಂಬ ಉದ್ದ ಬಂದಿದೆ ಅದನ್ನು ಮಾತ್ರ ಆರಿಸಿ ತಗೊಂಡು ಹೋಗ್ತಾ ಇದ್ದೀನಿ. ಮತ್ತು ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟು ಬನ್ನಿ ಅಂತ ಹೇಳಿದರು. ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟು ಬರುವಾಗ ಮತ್ತೆ ಗಿಡ ಖಾಲಿ ಆದರೆ ಮತ್ತೆ ಸಮಸ್ಯೆ ಆಗುತ್ತೆ. ಅದಕ್ಕಿಂತ ನಾವೇ ಸಣ್ಣ ಗಿಡಗಳನ್ನ ತಗೊಂಡೋಗಿ ಒಂದು 15 ದಿವಸ ಒಂದು ತಿಂಗಳು ಇಟ್ಕೊಂಡು ಮಳೆಗಾಲ ಎಂಡಿಂಗಲ್ಲಿ ನೆಟ್ಟರೆ ಸರಿ ಆಗುತ್ತೆ. ನೋಡಿ, ಗಿಡ ಲೋಡ್ ಮಾಡಿ ಆಗ್ತಾ ಬಂತು, ಫುಲ್ ಆಯಿತು ಗಿಡ. ನಾನು ಹೇಳಿದ ಗಿಡಕ್ಕೂ ಕಾರಿಗೂ ಕರೆಕ್ಟ್ ಆಗುತ್ತೆ. ಇನ್ನೊಂದು 50 ಗಿಡ ಜಾಸ್ತಿ ಹಾಕೋದಾದರೂ ಆಗ್ತಿರ್ಲಿಲ್ಲ. ಬೇಕು ಅಂದರೆ ನೆಕ್ಸ್ಟ್ ಇನ್ನೊಂದು ಸಲ ಬಂದು ತಗೊಂಡೋಗೋದು. ಗಿಡ ಮಾತ್ರ ಫುಲ್ ಆರೋಗ್ಯವಂತ ಗಿಡಗಳು, ಯಾವುದೇ ಕಾಯಿಲೆ ಗೀಲೆ ಅಥವಾ ಏನಾದರೂ ಎಲೆಗಳಲ್ಲಿ ಚುಕ್ಕೆ ಬಿದ್ದಿರೋದು ಏನೂ ಇಲ್ಲ. ಗಿಡಗಳು ಮಾತ್ರ ಸೆಲೆಕ್ಟೆಡ್ ಗಿಡಗಳು. ಏನಪ್ಪ ಅಂದರೆ ಇನ್ನೊಂದು 2 ಎಲೆ ಚಿಗುರಿದ್ರೆ ಇನ್ನೂ ತುಂಬ ಚೆನ್ನಾಗಾಗ್ತೈತೆ ನೆಡಲಿಕ್ಕೆ. ತೊಂದರೆ ಇಲ್ಲ, ಸ್ವಲ್ಪ ಟೈಮ್ ಇಡ್ತೀವಲ್ಲ, ನೋಡೋಣ.
ನೋಡಿ, ಕಾಫಿ ಗಿಡಗಳು ನೆಡಲಿಕ್ಕೆ ಕರೆಕ್ಟ್ ಇದೆ. ನೆಡಲಿಕ್ಕೆ ಈ ಸೈಜಲ್ಲೇ ತಗೊಂಡೋಗಿ ನೆಡಬೇಕು. ತುಂಬ ಎತ್ತರ ಆದರೆ ಚೆನ್ನಾಗಾಗೋದಿಲ್ಲ ನೆಡಲಿಕ್ಕೆ. ಎತ್ತರದ ಗಿಡಗಳನ್ನ ನೆಟ್ಟರೆ ಸ್ವಲ್ಪ ರೆಕ್ಕೆಗಳೆಲ್ಲ ಮೇಲ್ಗಡೆ ಹೈಟಲ್ಲಿ ಬರುತ್ತೆ, ಹಾಗಾಗಿ ಅಷ್ಟು ಚೆನ್ನಾಗಾಗೋದಿಲ್ಲ. ಇಲ್ಲೊಂದು ಆಟೋಕ್ಕೆ ಕಾಫಿ ಗಿಡನೂ ಲೋಡ್ ಮಾಡ್ತಾ ಇದ್ದಾರೆ.
ಚಿನ್ನ ಬಾಬು, ಚಿನ್ನ ಬಾಬು.
ಏನಪ್ಪ ಅಂದರೆ, ಒಂದು ನೀವು ಹೇಳಿದ ಗಿಡನ ಇಲ್ಲಿ ಲೋಡ್ ಮಾಡಿಕೊಡ್ತಾರೆ. ಯಾವ ಗಿಡ ಬೇಕಾದರೆ ಆ ಗಿಡ ಸೆಲೆಕ್ಷನ್ ಗಿಡಗಳು ಇದು ಮಾಡ್ತಾರೆ. ನೋಡಿ, ಎರಡು ಸೈಡು ಫುಲ್ ಕಾಫಿ, ಆಮೇಲೆ ಅಡಿಕೆ, ಕಾಳುಮೆಣಸು ಎಲ್ಲ ಗಿಡಗಳು ಇದೆ ಎರಡು ಸೈಡು. ನಮ್ದು ಗಿಡ ಲೋಡ್ ಆಗಿದೆ, ನಾವೀಗ ಮನೆಗೆ ಹೊರಟ್ವಿ. ಸ್ನೇಹಿತರೆ, ಈ ಗಿಡನ ಇವತ್ತು ಖಾಲಿ ಮಾಡೋದಿಲ್ಲ, ಕಾರಲ್ಲಿ ಹೀಗೆ ಇರುತ್ತೆ. ನಾಳೆ ಡೈರೆಕ್ಟ್ ತೋಟಕ್ಕೆ ತಗೊಂಡೋಗಿ ಅಲ್ಲೇ ಖಾಲಿ ಮಾಡ್ತೀವಿ. ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಬಾಯ್ ವೀಕ್ಷಕರೇ.